ಐಶ್ವರ್ಯ ಅನ್ನುವಂಥದ್ದು ಮನೆಯಲ್ಲಿ ಇರುವಂಥ ಮಕ್ಕಳಿಗೆ ಆರೋಗ್ಯ ಇರ್ಬೋದು, ಸದ್ಬುದ್ಧಿ ಇರ್ಬೋದು, ಸತ್ಚಿಂತನೆ ಇರ್ಬೋದು, ಸತ್ಪ್ರವೃತ್ತಿ ಇರ್ಬೋದು, ಇದೆಲ್ಲ ಐಶ್ವರ್ಯಗಳು.
ಹೌದು,
ಎಷ್ಟೇ ಐಶ್ವರ್ಯ ಇದ್ದರೂ ತಿಂದ ಅನ್ನನೇ ಕರಗಲ್ಲ ಅಂದರೆ ನಾವೇನಾಗಿದ್ದೀವಿ ಅಂತಂದರೆ ಕೃತಜ್ಞತೆ ಅನ್ನೋದನ್ನ ಮರ್ತೋಗ್ಬಿಟ್ಟು ಕೃತಘ್ನತೆಯರಾಗಿದ್ದೀವಿ.
ನಿಜ. ಹ್ಮ್ ಹ್ಮ್
ನಮಗೆ ಒಂದು ಸೂರ್ಯನಿಗೆ ನಮಸ್ಕಾರ ಮಾಡೋಕ್ಕೆ ಬಿಡುವಿಲ್ಲ. ಕರೆಂಟ್ ಬಿಲ್ ಕಟ್ಟದೇ ಇದ್ದರೆ KEB ಅವ್ರು ಬಂದು ತೊಗೊಂಡೋಗ್ಬಿಡ್ತಾರೆ.
ನಿಜ.
ಇಡೀ ಜಗಚ್ಚಕ್ಷು ಸೂರ್ಯನಾರಾಯಣ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋದೇ ಇಲ್ಲ. ಇವತ್ತಿಗೂ ಹಳ್ಳಿ ಕಡೆ ನೋಡಿ, ಬೆಳಗಾದ್ಲೆದ್ದು ಒಂದು ಊದ್ಗಡ್ಡೆ ಇಟ್ಕೊಂಡು ಹೀಗೆ 8 ದಿಕ್ಕಿಗೂ ಊದ್ಗಡ್ಡೆನ ತೋರಿಸಿ ಕೈ ಮುಗಿತಾರೆ.
ಹೌದು,
ಹಾಗಾಗಿ ಹಳ್ಳಿನಲ್ಲಿ ಇರೋ ವಯೋವೃದ್ಧರೆಲ್ಲ ಇವತ್ತಿಗೂ ನಮಗಿಂತ ಜಾಸ್ತಿ ಗಟ್ಟುಮುಟ್ಟಾಗಿದ್ದಾರೆ, ಓಡಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ, ಸಂತೋಷವಾಗಿದ್ದಾರೆ.
ನಿಜ.
ಯಾಕೆ? ನಿರ್ಮಲ ಮನಸ್ಸು. ಎಲ್ಲರೂ ನೋಡಿ ಸಂತೋಷ ಪಡ್ತಾರೆ, ಬಂದವ್ರಿಗೆಲ್ಲ ಊಟ ಹಾಕ್ತಾರೆ, ದೇವ್ರ ಸೇವೆ ಮಾಡ್ತಾರೆ. ಯಾವ ರೀತಿ ನೋಡಿಲ್ಲಿ, ಈಗ ಶೃಂಗೇರಿ ಜಗದ್ಗುರುಗಳಿದ್ದಾರೆ, ಪ್ರತಿದಿನ ಅವರು ಪೂಜೆ ಮಾಡ್ತಾರೆ. ಯಾರಿಗೋಸ್ಕರ? ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಗುರುಗಳವರು. ನಾವೇನಕ್ಕೆ ಅವ್ರಿಗೋಗಿ ನಮಸ್ಕಾರ ಮಾಡ್ತೀವಿ? ಅವ್ರು ಮಾಡೋ ಪೂಜೆಯಿಂದ ನಮ್ಗೆ ಒಳ್ಳೆಯದಾಗುತ್ತೆ ಅಂತ. ನಾರದ ಮಹರ್ಷಿಗಳು ಅವ್ರಿಗೊಂದು ಸರಿ ಅಹಂಕಾರ ಬರುತ್ತೆ, ನನ್ನಂಗೆ ಜಪ ಮಾಡೋರು 24 ಗಂಟೆ ದಿವಸ ಪೂರ್ತಿ ನಾರಾಯಣ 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 ಹೇಳ್ತಾ ಇರೋದೇ ನಾರದ ಮಹರ್ಷಿಗಳು.
ಹಾಂ. ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಅಹಂಕಾರ ಬಂದ್ಬಿಡುತ್ತೆ. ಏನು ಅಂತಂದರೆ, ನನ್ನಷ್ಟು ದೇವರು ಜಪ ಮಾಡೋರು ಪೂಜೆ ಮಾಡೋರು ಯಾರೂ ಇಲ್ಲ ಅಂತ ಬಂದು ನೇರವಾಗಿ ವಿಷ್ಣುವಿನ ಹತ್ರ ಕೇಳ್ತಾರೆ, ಸ್ವಾಮಿ ನಿನ್ನ ಅತ್ಯಂತ ಪ್ರೀತಿ ಪಾತ್ರನಾದ ಭಕ್ತ ಯಾರು ಅಂತ.
ಯಾರು ಇಲ್ಲ. ಹಾಂ. ಹ್ಮ್.
ಮಹಾವಿಷ್ಣುಗೆ ಗೊತ್ತಾಗೋಯ್ತು ಇವನಿಗೆ ಅಹಂಕಾರ ಬಂದ್ಬಿಟ್ಟಿದೆ ಅಂತ. ಮಹಾವಿಷ್ಣು ಒಂದು ಕ್ಷಣ ತಕ್ಷಣ ಹೇಳ್ತಾನೆ, ಏನು ಅಂತಂದರೆ, ಇಂಥ ಊರಿನಲ್ಲಿ ಒಬ್ಬ ರೈತ ಇದ್ದಾನಪ್ಪ, ಅವನು ನನಗೆ ಅತ್ಯಂತ ಪ್ರಿಯನಾದಂಥ ಭಕ್ತ. ನಾರದ ಮಹರ್ಷಿಗಳೇ ತಲೆ ಬಿಸಿಯಾಗೋಯ್ತು, ನನಗಿಂತ ಭಕ್ತನಾ, ಹಾಗಿದ್ರೆ ನೋಡಬೇಕು ಅಂಥೇಳಿ ನೇರವಾಗಿ ಈ ರೈತನ ಮನೆಗೆ ಹೋಗ್ತಾನೆ. ರೈತ ಏನು ಮಾಡ್ತಾನೆ, ಬೆಳಗಾದ್ಲಿದ್ದು ರಾಮ ಕೃಷ್ಣ ಗೋವಿಂದ ರಕ್ಷಣೆ ಮಾಡಪ್ಪ ಅಂತ ಹೇಳ್ತಾನೆ. ಅವನ ಕಾಯಕ ಹೊರಟ. ಮಧ್ಯಾಹ್ನ ಊಟಕ್ಕೆ ಅಂತ ಕೂತ್ಕೊಂಡ. ತಿರ್ಗ ರಾಮ ಕೃಷ್ಣ ಗೋವಿಂದ ರಕ್ಷಣೆ ಮಾಡಪ್ಪ ಅಂತ ಹೇಳ್ತಾನೆ. ತಿರ್ಗಾ ಎಲ್ಲ ಕೆಲಸ ಮುಗಿಸಿ ಬಂದು ಆಹಾರ ಎಲ್ಲ ಮಾಡಿ ಮಲ್ಕೊಳ್ಳೋ ಸಮಯದಲ್ಲಿ ರಾಮ ಕೃಷ್ಣ ಗೋವಿಂದ ರಕ್ಷಣೆ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ.
ಅಷ್ಟೇ.
ಅಷ್ಟೇ. ನಾರದನಿಗೆ ನಗು ಬಂದ್ಬಿಡ್ತು, ಎಲ್ಲಾದರೂ ಉಂಟಾ, ಇವನೇನು ಭಕ್ತ, ಬೆಳಗ್ಗೆ ಹೇಳ್ತಾನೆ ರಾಮಕೃಷ್ಣ ಗೋವಿಂದ ಅಂತಾನೆ, ಮಧ್ಯಾಹ್ನ ಊಟದ ಟೈಮಲ್ಲಿ ಒಂದು ಸತಿ ರಾಮಕೃಷ್ಣ ಗೋವಿಂದ ಅಂತ ಹೇಳ್ತಾನೆ, ರಾತ್ರಿ ಮಲ್ಕೊಳ್ಳುವಾಗ ರಾಮಕೃಷ್ಣ ಗೋವಿಂದ ಅಂತ ಹೇಳ್ತಾನೆ. ನಾವು 24 ಗಂಟೆ ಅದನ್ನೆಲ್ಲ ಬಂದು ವಿಷ್ಣುಗೆ ಹೇಳ್ತಾನೆ, ಅಯ್ಯೋ ಸ್ವಾಮಿ ಒಳ್ಳೆ ಭಕ್ತನ ಹೇಳಿದ್ಯಾ ನೀನು, ಬೆಳಿಗ್ಗೆ ಒಂದು ಸತಿ, ಮಧ್ಯಾಹ್ನ ಒಂದು ಸತಿ, ರಾತ್ರಿ ಒಂದು ಸತಿ ಹೇಳ್ಬಿಟ್ರೆ ಆಗೋಯ್ತಾ ಅಂತ.
ಹೇಳ್ತಾನೆ ಇರ್ತೀನಿ ಅಂತ.
ಓಹೋ, ಹಾಗಿದೆಯಾ ನಿನ್ನ ಚಿಂತನೆ, ಇರು ಒಂದು ನಿಮಿಷ. ಒಂದು ತೈಲ ಘಟ, ಎಣ್ಣೆ ಪಾತ್ರೆ ತುಂಬ ಇದೆ, ನಿನ್ನ ಭಕ್ತಿಗೊಂದು ಪರೀಕ್ಷೆ ಕೊಡ್ತೀನಪ್ಪ ನಾನು. ಹೋ ಕೊಡಿ. ಏನು ಅಂತಂದರೆ, ನೋಡಿ ತೈಲ ಘಟ, ಈ ಒಂದು ಪಾತ್ರೆ ತುಂಬ ಎಣ್ಣೆ ಇದೆ, ಒಂದು ಸಣ್ಣದು ಗುಡ್ಡ ಅಂತ ತೋರಿಸ್ತಾನೆ ಮಹಾವಿಷ್ಣು. ಈ ಗುಡ್ಡಕ್ಕೆ ಒಂದೇ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಬರಬೇಕು ನೀನು, ಒಂದು ತೊಟ್ಟಿ ಎಣ್ಣೆ ಚೆಲ್ಲಬಾರ್ದು. ಆಗ್ಬೋದಾ? ಓ, ದೊಡ್ಡ ಕೆಲಸನ ಮಾಡಿಬಿಡ್ತೀನಿ. ಇದನ್ನು ಹಿಡ್ಕೊಂಡು ಪಾಪ ನಾರದ ಮಹರ್ಷಿ ಒಂದು ಪ್ರದಕ್ಷಿಣೆ ಪೂರ್ತಿ ಬಂದಾಯಿತು. ಒಂದು ತೊಟ್ಟು ಎಣ್ಣೆ ಚೆಲ್ದಂಗೆ ತಗೊಂಬಂದು ಮಹಾವಿಷ್ಣುವಿನ ಮುಂದೆ ಇಟ್ಟ. ನೋಡ್ದಾ, ನಾನು ಗೆದ್ದುಬಿಟ್ಟೆ. ಏನು ಗೆದ್ದಿದ್ದೀಯ ನೀನು? ಒಂದು ತೊಟ್ಟು ಎಣ್ಣೆ ಚೆಲ್ಲಿಲ್ಲ, ಪ್ರದಕ್ಷಿಣೆ ಮಾಡಿ ಆಯಿತು. ಸರಿ, ಎಲ್ಲ ಆಯಿತು. ಎಷ್ಟು ಸತಿ ನೀನು ನಾರಾಯಣನ ಜಪ ಮಾಡಿದೆ? ನೀನು ಅದನ್ನು ಹೇಳಲಿಲ್ಲ. ನೀನೇನು ಹೇಳಿದ್ದೆ ನನಗೆ? ಎಣ್ಣೆ ಚೆಲ್ಲಬಾರ್ದು ಅಂತ. ಒಂದು ಸಣ್ಣದು ಎಣ್ಣೆ ಪಾತ್ರೆ ನಿನ್ನ ಕೈಗೆ ಬಂದ ತಕ್ಷಣವೇ ನಿನಗೆ ನಾರಾಯಣನ ಸ್ಮೃತಿನೇ ಮರ್ತೋಯ್ತು. ನಾರಾಯಣ ಅನ್ನೋ ಶಬ್ದನೇ ಅವನ ಬಾಯಿನಲ್ಲಿ ಬರಲಿಲ್ಲ. ಯಾಕೆ? ಎಣ್ಣೆ ಚೆಲ್ಲೋಗುತ್ತೆ ಅನ್ನೋ ಅಂತ ಯೋಚನೆ, ಗಾಬರಿ.
ಕೆಲಸ ನಿಜ.
ಹಾಗಿದ್ದರೆ ಪಾಪ ರೈತ ಇಡೀ ಕುಟುಂಬದ ಹೊಣೆ ಹೊತ್ಕೊಂಡು ಆ ಸಂಸಾರ ಅನ್ನುವಂಥ ಸಾಗರವನ್ನು ಈಜಿಕೊಂಡು ದೈನಂದಿನ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಏನೆಲ್ಲ ಅವನು ತಲೆ ಮೇಲಿದೆ, ಮಕ್ಕಳ ಜವಾಬ್ದಾರಿ ಇರ್ಬೋದು, ಇನ್ನೊಂದಿರ್ಬೋದು, ಸಂಸಾರದ್ದಿರ್ಬೋದು, ಅವನ ಆರೋಗ್ಯ ಇರ್ಬೋದು, ಅವನ ಎತ್ತುಗಳನ್ನಿರ್ಬೋದು, ಅಥವಾ ಆ ಹೊಲದ ವಿಚಾರ ಇರ್ಬೋದು, ಎಷ್ಟೆಲ್ಲ ಅವನು ಹೊತ್ಕೊಂಡಿದ್ದಾನೆ. ಅಷ್ಟೆಲ್ಲ ಹೊತ್ಕೊಂಡಿರೋವಂಥ ಅವನು ದಿನಕ್ಕೆ 3 ಸತಿ ಮಾಡ್ತಾನೆ. ಇಷ್ಟು ಸಣ್ಣ ಪಾತ್ರೆ ಕೊಟ್ಟ ತಕ್ಷಣ ನೀನು ನಾರಾಯಣನ ಬಿಟ್ಬಿಟ್ಟೆ, ಯಾರಪ್ಪ ಶ್ರೇಷ್ಠ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.